ಕಳ್ಳತನ ಪ್ರಕರಣ ಹೆಚ್ಚಾದ ಹಿನ್ನೆಲೆ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಎಂ ಓ ಬಿ ಪರೇಡ್ ನಡೆಸಲಾಯಿತು. ಇನ್ನು ಚಿತ್ರದುರ್ಗ ನಗರದ ಹಲವು ಕಡೆ ಇತ್ತೀಚಿನ ದಿನಗಳಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ಈ ಹಿನ್ನೆಲೆ ಸೋಮವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಎಂ ಓ ಬಿ ಪರೇಡ್ ನಡೆಸಲಾಯಿತು. ಇನ್ನು ಬಡಾವಣೆ ಪೊಲೀಸ್ ಠಾಣೆಯ ಆವರಣದಲ್ಲಿ ಈ ಒಂದು ಆಸಾಮಿಗಳನ್ನು ಠಾಣೆಗೆ ಕರೆಸಿ ಎಚ್ಚರಿಕೆ ನೀಡಿದ್ದು ಮುಂದಿನ ದಿನಗಳಲ್ಲಿ ಮತ್ತೆ ಯಾವುದಾದರೂ ಕಳ್ಳತನ ಕೇಸ್ಗಳಲ್ಲಿ ಭಾಗಿಯಾದರೆ ದೂರು ದಾಖಲಿಸಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿ ಎಚ್ಚರಿಕೆಯನ್ನು ನೀಡಿದ್ದು ಬಡಾವಣೆ ವೃತ್ತ ನಿರೀಕ್ಷಕರಾದ ನಯೀಂ ಅಹಮದ್ ಅವರ ನೇತೃತ್ವದಲ್ಲಿ ಈ ಒಂದು ಪರೇಡ್ ನಡೆಸಿದ್ದು ಕಂಡುಬಂದಿದೆ. ಇನ್ನು ಈ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಿದರು. ಇನ್ನು ಇದೇ ಸಮಯದಲ್ಲಿ ಬಡಾವಣೆ ವೃತ್ತ ನಿರೀಕ್ಷಕರಾದ ನಯೀಂ ಅಹಮದ್, ಪಿಎಸ್ಐ ರಘು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಯಾವ ಕೇಸ್ ಇತ್ತು ನಿಂದು?
ಹಳೇದೇ ಸರ್, ಹಳೇದು ಅದೇ ಸರ್ ಹೇಳ್ತಾ ಇರೋದು. ನಮ್ಮ ಫ್ರೆಂಡು ಇದನ್ನ ತಗೊಂಡೋಗಿ ಸಂತೆಬೆನ್ನೂರು ಸಂತೆಬೆನ್ನೂರು ಅಲ್ಲೇ ಅಲ್ಲೇ ಇದರಲ್ಲೇ ಸಂತೆಬೆನ್ನೂರು ಇಲ್ಲ ಸರ್, ಅವನೇ ಬೇರೆಯವ್ರ ಹತ್ರ ಇಸ್ಕೊಂಡು
ಅದೇ ನಿನಗೆ ಕೊಟ್ಟಿದ್ನ ಅದು? ಎಲ್ಲಿ ಕೇಸ್ ಆಗಿದ್ದೀನಿ ನೀನು?
ಸಂತೆಬೆನ್ನೂರು.
ಯಾವಾಗ?